ಹಾಳಾದ್ ಬಿಸಿಲು ಮೈಕೈ ಎಲ್ಲ ನೆವೆ ಆಗ್ತಾ ಇದೆ.
ಆನಂದವಾಯ್ತು. ಓ, ಡ್ಯೂಟಿ ಮುಗಿತೇನೋ ದ್ರಾವ್ಯ ಮುಂಡದೆ.
ಸಂಬಳದ ದಿನಾನು ಒಂದ್ ಒಳ್ಳೆ ಮಾತು ಬ್ಯಾಡ್ವಾಪ.
ಓ, ಇವ ಸಂಬಳದೇನಲ್ವೇ ಮರ್ತೇ ಬಿಟ್ಟಿದ್ದೆ. ಎತ್ತೋ ಎತ್ತೋ ದುಡ್ಡು.
ಏನ ಅಯ್ಯೋ ದುಡ್ಡು ದುಡ್ಡು ಅಂತ ಸಾಯ್ತಲ್ಲಪ್ಪ, ಯಾವ್ದೋ ಜನ್ಮದ ಕರಿಕಾಗಿ ನೀನು.
ಎಷ್ಟಿದೆ?
ಅಯ್ಯೋ,
ಎಷ್ಟಿದ್ಯೋ?
1,500 ಇದೆ.
ಸಂಬಳ 2000 ಅಲ್ವೇನೋ? ಇನ್ನು 500 ರೂಪಾಯಿ ಅಲ್ಲೋ?
ಅಯ್ಯೋ ಮನೆ ತರ ದೊಡ್ಡವನಾಗಿದ್ದೀನಲ್ಲಪ್ಪ, ಸಿನಿಮಾಗೆ ಪಾರ್ಟಿಗೆ ಅಂತ ಸೇಫ್ಟಿಗೆ 500 ರೂಪಾಯಿ ಎತ್ತಿಟ್ಕೊಂಡಿದ್ದೀನಿ.
ನೋಡೋ, 500 ರೂಪಾಯಿ ಕೊಟ್ರೆ ಸರಿ, ಇಲ್ಲೇ ಇದ್ರೆ ತಟ್ಟೆ ಇಲ್ಲೇ ಇರುತ್ತೆ, ನೀ ಟೆಂಟ್ ಎತ್ತು.
ಊಟಕ್ಕೆ ಕೂತಿರೋರ್ನ ಮನಗಿರೋ ಗಂಡ ಹೆಂಡತಿನ ಡಿಸ್ಟರ್ಬ್ ಮಾಡಬಾರ್ದು ಪಿತಾಮಹ.
ಏಯ್, 500 ರೂಪಾಯಿ ಕೊಟ್ರೆ ಊಟ, ಇಲ್ಲೇ ಇದ್ರೆ ಇಲ್ಲ.
ಇದು ಕಡೆ ಮಾತಾ ಜನ್ಮ ಕೊಟ್ಟು ದೇವ್ರೆ. ಏನದ ಮೇಲೆ ಕಾಸು ಹಾಯ್ಕೊಳೋನಿ. ಭೂತಯ್ಯ ಫಾದರ್ಗೆ ಫಿಟ್ಟಿಂಗ್ ಸೆಂಟರ್ ಆಫ್ ಯೂನಿವರ್ಸಿಟಿ. 50 ಟೆಲಿಗ್ರಾಮ್ ಫಾರಂ ಕೊಡಿ.